ನನ್ನೆಲ್ಲ ಅನ್ನದಾತ ಬಂಧುಗಳಿಗೆ ನಿಮ್ಮ ಪ್ರೀತಿಯ ಮಲ್ಲಿಕಾರ್ಜುನ ಅವ್ರು ತಿಳಿಸ್ತಕ್ಕಂಥ ನಮಸ್ಕಾರಗಳು. ಆತ್ಮೀಯರೇ, ನಾವು ಇವತ್ತು ಉಡಾಗ ಗ್ರಾಮದ ದುರ್ಗೇಶ್ ಅವರ ಹೊಲದಲ್ಲಿದ್ದೀವಿ. ಹೋದ ಸಲ ಇವರು ನಮ್ಮ ನೇಸರ್ ಮ್ಯಾಜಿಕ್ನ ಯೂಸ್ ಮಾಡಿ ತುಂಬ ಚೆನ್ನಾಗಿ ಖರ್ಚನ್ನು ಕಡಿಮೆ ಮಾಡ್ಕೊಂಡಿದ್ರು. ಆಮೇಲೆ ಐವತ್ತು ಚೀಲದ ಮೇಲೆ ಎಕರೆಗೆ ಇಳುವರಿ ತೆಗೆದಿದ್ರು ಭತ್ತದ ಗದ್ದೆ ಇದು. ಈ ಸಲ ಏನಾಗೈತೆ ಅಂದರೆ, ಇವರು ಗದ್ದೆಗಂದಲ್ದ ಬೇರೆ ಎಲ್ಲ ಕಡೆಗೂ ಕೂಡ ಒಂದು ಸಮಸ್ಯೆ ಬರಕತ್ತೈತಿ. ಈಗ ಆಲ್ರೆಡಿ ಗದ್ದೆ ಹಚ್ಚಾರ. ಏನು ಸಮಸ್ಯೆ ಅಂತಂದರೆ, ಈ ಗದ್ದೆ ಹಚ್ಚಿದ ರೈತರು ಇರ್ಬೋದು ಮತ್ತು ಗದ್ದೆ ಹಚ್ಚದ ಇರ್ತಕ್ಕಂಥ ರೈತರು ಇರ್ಬೋದು, ಈ ಒಂದು ವಿಡಿಯೋ ನಿಮಗೆಲ್ಲ ಉಪಯುಕ್ತ ಮಾಹಿತಿ ಆಗ್ತದೆ. ಒಂದ್ಸಲ ಅಬ್ಸರ್ವ್ ಮಾಡಿ ನೋಡಿ. ಏನಾಗ್ತದಂದ್ರೆ, ಈ ಸಲ ಮಳೆಗಾಲ ಇರೋದ್ರಿಂದ ಸಸಿ ಏನು ಹಾಕಿದ್ವಿ ನಾವು, ಇದು ಸುಗ್ಗಿ ಬೆಳೆ ಸಸಿ, ಆಗಿಂದ ಮಳೆ ಬಂದ್ಕಂತ ಹೋಯ್ತು. ಮಳೆ ಬಂದಿದ್ರಿಂದ ಏನಾಯ್ತಂದ್ರೆ, ಈಗ ಸಸಿಗಳಲ್ಲಿ ತುಂಬ ಆಳವಾದ ಬೇರುಗಳನ್ನು ಬಿಟ್ಕೊಂಡ್ ಬಂತು. ಈಗ ಸಸಿ ಕಿತ್ತಬೇಕಾದ್ರೆ ಬೇರು ಹರಿಯಕಚ್ಚಾವ. ನಿಮಗೆ ಗದ್ದೆ ಹಚ್ಚಿದಂಥ ರೈತರುಗಳಿಗೆ ಆಲ್ರೆಡಿ ಗೊತ್ತಿರ್ಬೋದು, ಬೇರು ಹರಿಯಕಚ್ಚಾವ. ಹಂಗಾಗಿ ಗದ್ದೆ ಹಚ್ಚಿದ್ದೆಲ್ಲ ಕೆಂಪಗೆ ಹಾಕಚೈತೆ. ನೀವು ಆಲ್ರೆಡಿ ಗದ್ದೆ ಹಚ್ಚಿದ್ರೆ ಇದು ನಿಮ್ಮ ಅನುಭವಕ್ಕೆ ಬಂದಿರ್ತದ. ಈಗ ನೋಡ್ರಿ, ಇಲ್ಲೊಂದು ಕಿತ್ತು ತೋರಿಸ್ತೀನಿ. ಈಗ ಇರೋ ನಾಲ್ಕೈದು ಸಸಿನಲ್ಲಿ ಬೇರುಗಳ ಸಂಖ್ಯೆನೇ ಇಲ್ಲ, ಬೇರೆಲ್ಲ ಹರ್ಕೊಂಬಿಟ್ಟವ್ರಿ. ಬೇರು ಹರ್ಕೊಂಡಾಗ ಅದು ಚಿಗುರಕ್ಕೆ ಎಲ್ಲಿ ಚಾನ್ಸ್ ಇರ್ತದ? ಚಿಗುರ ಚಾನ್ಸ್ ಅಲ್ರಿ, ಅದು ಆ್ಯಕ್ಚುಲಿ ಒಣಗಿ ಹೋಗ್ಬಿಡುತ್ತೆ. ಈ ಥರ ಸಂದರ್ಭ ಈಗ ಪ ಎಟ್ ಪ್ರೆಸೆಂಟ್ ಪರಿಸ್ಥಿತಿನೇ ಈ ಥರದಲ್ಲಿ ಐತೆ. ಹಾಗಾಗಿ ನಾವು ಈ ಹೊಲಕ್ಕೆ ಏನು ಮಾಡ್ತಾ ಇದ್ದೀವಿ ಅಂದರೆ, ಈ ಥರ ಬಂದಂಥ ಎಲ್ಲ ರೈತರುಗಳು ಗಮನ ಇಟ್ಟು ಕೇಳಿ, ಈ ಥರ ಬಂದಾಗ ಬೇರುಗಳ ಸಂಖ್ಯೆ ಕಡಿಮೆ ಇದ್ದಾಗ ಗದ್ದೆ ಡೆವಲಪ್ ಆಗೋದು ದೂರದ ಮಾತು. ಹಾಗಾಗಿ ನಾನು ಈ ಹೊಲಕ್ಕೆ ನಮ್ಮ ನೇಸರ್ ಮ್ಯಾಜಿಕನ್ನು ಫಸ್ಟ್ನೇ ಗೊಬ್ಬರ ಜೊತೆಗೇ ಕೊಡ್ತಾ ಇದ್ದೀನಿ. ಯಾಕೆ ಇದನ್ನು ಮಾಡ್ಬೇಕಾಗ್ಯದ ಅಂದ್ರೆ, ನಮ್ಮಲ್ಲಿ ಸೀವಿಡ್ ಎಕ್ಸ್ಟ್ರಾಕು, ಫುಲ್ವಿಕ್ಕು, ಯೂಮಿಕ್ಕು, ಅಮೈನು ಮತ್ತು ಬ್ಯಾಕ್ಟೀರಿಯಾ ಮತ್ತು ಮಲ್ಟಿ ಎಂಜೈಮ್ಸ್ ಇರ್ತದೆ ಈ ಪ್ರಾಡಕ್ಟಲ್ಲಿ. ಈ ಪ್ರಾಡಕ್ಟ್ ಮಾಡೋದ್ರಿಂದ ಏನು ಕೆಲಸ ಆಗ್ತದೆ ಅಂತಂದರೆ, ಇಮಿಡಿಯೇಟ್ ವೈಟ್ ರೂಟ್ಗಳ ಪ್ರಮಾಣ ಜಾಸ್ತಿ ಮಾಡುತ್ತಾ. ಈಗ ನಿಮ್ದೆಲ್ಲ ಬೇರೆ ಹರಿದು ಬಿಟ್ಟೈತ್ರಪ್ಪ, ಬೇರೆ ಹರಿದತ್ತೆ, ಬರೀ ಬ ಬುಡ್ಸ್ ಅಷ್ಟೇ ಉಳ್ಕೊಂಡತ್ತೆ ಸಸಿನಲ್ಲಿ. ಅಂದರೆ ಆ ಬುಡ್ಸಿಂದ ಹೊಸ ಬೇರುಗಳು ಸಹ ಸೃಷ್ಟಿ ಆಗ್ತದೆ. ಹೊಸ ಬೇರು ಸೃಷ್ಟಿ ಆಗೋದಲ್ದೇ ನಿಮಗೆ ಇದ್ರೊಳಗೆ ಮಲ್ಟಿ ಎಂಜೈಮ್ಸ್ ಮತ್ತು ಕ ಬ್ಯಾಕ್ಟೀರಿಯಾಗಳು ಇರೋದ್ರಿಂದ ನೀವು ಗೊಬ್ಬರ ಕೊಟ್ಟಿದ್ದು ಬೆಳೆಗಳು ತಲುಪಿಸೋಂಥ ಕೆಲಸ ಆಗುತ್ತೆ. ಆ ನಂತರ ಇದು ಮೂರು ತಿಂಗಳ ಕೆಲಸ ಮಾಡುತ್ತೆ ಬೆಳೆ ಮೇಲೆ. ಸಾಯಿಲ್ ಸಾಯಿಲ್ ಕಂಡೀಷ್ನರ್ ಕಾನ್ಸಂಟ್ರೇಟ್ ಇರೋದ್ರಿಂದ ನಿಮ್ಮ ಬೆಳೆ ಮೇಲೆ ಮೂರು ತಿಂಗಳ ಕೆಲಸ ಆಗ್ತದೆ. ಏನಾಗುತ್ತಂದರೆ ನಿಮಗೆ ಬಡ್ಡೆ ಹೊಡ್ಕೊಂತತೆ, ಗ್ರೋತ್ ಚೆನ್ನಾಗಿ ಬರ್ತಾ, ಆಮೇಲೆ ಇಳುವರಿ ಚೆನ್ನಾಗಾಗುತ್ತೆ, ಗೊಬ್ಬರ ಕಡಿಮೆ ತಗೊಂತತೆ, ಈ ಥರ ಇರುತ್ತೆ. ಆಗ ಪ್ರತಿಯೊಬ್ಬ ರೈತರು ಕೂಡ ನಿಮ್ಮ ಹೊಲದಲ್ಲಿ ಏನೇ ಸಮಸ್ಯೆ ಇದ್ದರೂ ಕೂಡ, ಈ ಥರದ ಬೇರೆ ಹರ್ಕೊಂಡಂಥ ಸಸಿ ಹಚ್ಚಿದಾಗ ಕೆಂಪಗಾಗಿದ್ರು ಕೂಡ ಫಸ್ಟ್ನೇ ಗೊಬ್ಬರ ಏನಾಗ್ತಿಲ್ಲ, ಆವಾಗ ಈ ಒಂದು ನೇಸರ್ ಮ್ಯಾಜಿಕನ್ನು ಬಳಸ್ಕೊಳ್ರಿ. ನಿಮ್ಮ ಹೊಸ ರೂಟ್ಗಳು ಕೂಡ ರೆಡಿ ಆಗ್ತದೆ ನಿಮ್ಮ ಗದ್ದೆನಲ್ಲಿ. ಆಮೇಲೆ ಗ್ರೀನ್ನೆಸ್ಸು ಬರ್ತಾ, ಗ್ರೋತಿಂಗ್ ಚೆನ್ನಾಗಿರ್ತಾ, ಇಮ್ಯುನಿಟಿ ಪವರ್ ಕೂಡ ಜಾಸ್ತಿ ಇರ್ತಾ, ರೋಗ ಬಾಧೆ ಮತ್ತು ಹುಳುಗಳ ಬಾಧೆ ಸಂಖ್ಯೆ ಕೂಡ ಕಡಿಮೆ ಇರ್ತಾ. ಇದನ್ನು ಎಲ್ಲ ರೈತರುಗಳು ಕೂಡ ಸದ್ಬಳಕೆ ಮಾಡ್ಕೋಬೇಕಂತಂದೇಳಿ ಈ ಮೂಲಕ ನಾನು ನಿಮ್ಮಲ್ಲಿ ಪ್ರಾರ್ಥಿಸ್ಕೊಳ್ತೀನಿ. ಆಲ್ರೆಡಿ ಹೋದ ಬೆಳೆಯಿಂದನೂ ಕೂಡ ನಾವು ಈ ಪ್ರಾಡಕ್ಟ್ನ ಕೊಟ್ಟಿದ್ವಿ. ಈ ಪ್ರಾಡಕ್ಟ್ ರಿಸಲ್ಟಲ್ಲಿ ಕೂಡ ಅದ್ಭುತವಾದಂಥ ವ್ಯತ್ಯಾಸನ ಮಾಡೈತೆ. ಈಗ ಆಲ್ರೆಡಿ ಪ್ರೂವನ್ ಪ್ರಾಡಕ್ಟ್ ಇರೋದ್ರಿಂದ ಪ್ರತಿಯೊಬ್ಬರು ಕೂಡ ಈ ಈ ಒಂದು ಪ್ರಾಡಕ್ಟನ್ನ ಬಳಸ್ಕೊಂಡು ತಮ್ಮ ಬೆಳೆನ ಚೆನ್ನಾಗಿ ಇಟ್ಕೋಬೇಕಂತಂದು ಹೇಳಿ ಈ ಮೂಲಕ ತಮ್ಮ ಹತ್ರ ಕೇಳ್ಕೊಂತಿದ್ದೀವಿ. ಜೈ Urvi life management.